ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಲರ್ ಥೆರಪಿ. ಕಲರ್ ಥೆರಪಿಯಿಂದ ಕತ್ತು ನೋವು ಮತ್ತು ಕತ್ತಿನ ಬಿಗಿತತ್ವ. ಬಿಗಿತತ್ವ ಅಂದರೆ ಕತ್ತು ಹಿಡ್ಕೊಂಡಿರುತ್ತೆ, ಆ ಕಡೆ ಈ ಕಡೆ ಈ ಥರ ಈ ಥರ ಆ ಕಡೆ ಈ ಕಡೆ ಆಗಲ್ಲ, ಮಾಡೋಕ್ಕಾಗ್ತಾಯಿಲ್ಲ ಅದು ಅಂತರ. ಅದಕ್ಕೆ ಇದನ್ನು ಕಲರ್ ಥೆರಪಿ ಮತ್ತು ಸೀಡ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲು ನಿಮ್ಮ ಎಡಗೈ ಹೆಬ್ಬೆರಳಿಂದ ಇಲ್ಲಿ ಈ ಬೆರಳಿಂದ ಇಲ್ಲಿ ಈ ಹಂತದಿಂದ ಇಲ್ಲಿವರೆಗೂ ಈ ಜಾಗದಲ್ಲಿ ಒಂದಿನ ಬ್ಲ್ಯಾಕ್ ಕಲರ್ ಹಚ್ಚಬೇಕು. ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನಿಂದ ಇಲ್ಲಿಂದ ಒಂದು ಲೈನ್ ಹಾಕ್ಬೇಕು. ಈ ಥರ ಬ್ಲ್ಯಾಕ್ ಇಲ್ಲಿಂದ ಇಲ್ಲಿವರೆಗೂ ಒಂದು ಲೈನ್ ಹಾಕ್ಬೇಕು. ಈ ರೀತಿ ಒಂದಿನ ಹಾಕ್ಬೇಕು. ಒಂದಿನ ಪರ್ಪಲ್ ಕಲರಿಂದ ಈ ರೀತಿ ಲೈನ್ ಹಾಕ್ಬೇಕು. ಒಂದಿನ ಬ್ಲ್ಯಾಕ್ ಹಾಕ್ಬೇಕು, ಒಂದಿನ ಪರ್ಪಲು. ನೈಟು ಇದು ಡೇ ಹಾಕ್ಬೇಕು ಈ ಥರ ಕಲರು. ನೈಟು ಸೀಡ್ಸು ಅಂದರೆ ಮೆಂತ್ಯಕಾಳು ಸ್ಟಿಪ್ ಮಾಡಿ ಈ ಥರ ಒಂದು ಪೇಪರಲ್ಲಿ ಈ ಥರ ಪೇಪರ್ ಮೇಲೆ ಸ್ಟಿಪ್ ಮಾಡಿ ಈ ರೀತಿ ಈ ಜಾಗಕ್ಕೆ ಈ ಥರ ಹಿಂಗೆ ಹಾಕ್ಬೇಕು. ಈ ಥರ ಕಟ್ಬೇಕು. ಈ ಥರ ಮೆಂತ್ಯಕಾಳು ನೈಟ್ ಕಟ್ಟಬೇಕು, ಬೆಳಗ್ಗೆ ತೆಗೆದು ಹಾಕ್ಬೇಕು. ದಿನಾಲೂ ಇದು ಬೇರೆ ಬೇರೆ ಚೇಂಜ್ ಮಾಡ್ತಾ ಇರಬೇಕು, ಒಂದೇ ಬರೋಲ್ಲ. ಇವತ್ತು ಮಾಡಿದ್ದು ನಾಳೆ ಬರೋಲ್ಲ, ಅದು ಚೇಂಜ್ ಮಾಡಿ ಬಿಸಾಕ್ಬೇಕು, ಮತ್ತು ಬೇರೆ ಹೊಸದು ತಗೋಬೇಕು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಕತ್ತು ನೋವು ಮತ್ತು ಕತ್ತು ಬಿಗಿತತ್ವ ಹಿಂಗೆ ಹಿಡ್ಕೊಂಡು ಆ ಕಡೆ ಈ ಕಡೆ ಹಿಂಗೆ ಹೊಳ್ಸೋಕ್ಕಾಗ್ತಲ್ಲ, ತಿರ್ಸೋಕ್ಕಾಗ್ತಾರಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಇದು ಕಮ್ಮಿ ಆಗೋವರೆಗೂ ಮಾಡ್ಬೇಕು, ಇಷ್ಟೇ ದಿನ ಅಂತ ಅಲ್ಲ, ಇದು ಕಡಿಮೆ ನಿಮ್ಮ ಕತ್ತು ಪೂರ್ತಿ ಕಡಿಮೆ ಆಗೋವರೆಗೂ ಮಾಡ್ತಾ ಬಂದರೆ ಇದು ಕತ್ತು ನೋವು ಮತ್ತು ಕತ್ತು ಬಿಗಿತತ್ವ ಅಂತ ಅದೆಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.